ಭಾಳ ಮಸ್ತ್ ಆಗ್ತೈತಿ, ಭಾಳ ರುಚಿ ರುಚಿ ಆಗ್ತೈತಿ ಮತ್ತು ಸಣ್ಣ ಮಕ್ಳು ಫುಲ್ ಎಂಜಾಯ್. ಇದನ್ನ ಬಿಸಿ ಬಿಸಿ ತಿಂದ್ರೆ ಭಾಳ ಅಂದ್ರೆ ಭಾಳ ರುಚಿ ಹತ್ತೈತಿ.
ಅದು ಹೆಲ್ದಿನೂ ಆಯಿತು, ಪ್ಲಸ್ ರುಚಿನೂ ಆಯಿತು, ಪ್ಲಸ್ ಡೈಜೆಸ್ಟ್ ಆಗಕ್ಕೆ
ಕೊಡು, ನನಗೂ ತಿನ್ನಕ್ಕೆ ಕೊಡು ಅಂತ ಹೇಳಿ.
ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಹೆಂಗದಿರಿ? ಆರಾಮದಿರಣ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಸೊ ಬರ್ರಿ, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಮೋಸ್ಟ್ಲಿ ನೀವು ನೋಡಿರ್ಬೋದು, ನಾ ವ್ಲಾಗ್ ಸ್ಟಾರ್ಟ್ ಮಾಡುವಾಗ ಕಿಚನ್ ಒಳಗನ ಇರ್ತೀನಿ. ಎಸ್, because ನನ್ನ day almost every day kitchen ಒಳಗನ start ಆಗ್ತೈತಿ. ಯಾಕಂದ್ರೆ ಮುಂಜಾನೆ ಸಾನೊಂದು ರುಟೀನ್, ಚಿಕ್ಕನ್ ರುಟೀನ್, ಅವರಿಗೆ ನಾಷ್ಟ ಮಾಡೋದು, ಅವ್ರಿಗೆ ಉಣ್ಸೋದು, ತಿನ್ಸೋದು, ಹಿಂಗಾಗಿ ಫುಲ್ ಆನ್ ಗಡ್ಬಡಿ ಒಳಗೆ ನಾನು ನನಗೆ ಅನ್ಸೋ ಮಟ್ಟಿಗೆ ಅಂದ್ರೆ ಒಂದು ಹನ್ನೊಂದು ಗಂಟೆ ತನಕ ನಾನು ಕಿಚನ್ ಒಳಗನೆ ಇರ್ತೀನಿ. ಹನ್ನೊಂದರ ಮುಂದೆ ಒಂದು ಸ್ವಲ್ಪ ಫ್ರೀ ಆಗ್ತೀನಿ. ಸೊ ಹಿಂಗಾಗಿ ನಿಮ್ಮ ಜೊತೆನೂ ಮಾತಾಡುವಾಗ ಆಲ್ಮೋಸ್ಟ್ ನಾನು ಕಿಚನ್ ಒಳಗೆ ಕಾಣಿಸ್ತೀನಿ. ಸೊ ಇವತ್ತು ಬ್ರೇಕ್ಫಾಸ್ಟ್ಗಾಗಿ ನಾನು ವೆಜಿಟೇಬಲ್ ಉಪ್ಪಿಟ್ಟು ಮಾಡಿದ್ನಿ. ಸಾನು ಆಲ್ರೆಡಿ ಸ್ಕೂಲಿಗೆ ಹೋಗ್ಯಾಳು, ನಾ ಎಲ್ಲ ಗ್ಲಿಮ್ಸನ್ನು ತೊಗೊಂಡಿನಿ, ನಿಮ್ಗೆ ಅದನ್ನು ಶೇರ್ ಮಾಡ್ತೀನಿ. ಈಗ ನಾನು ಚಿಕ್ಕನ್ ಟಿಫಿನ್ ಎಲ್ಲ ರೆಡಿ ಮಾಡಕತ್ತೀನಿ. ಅವನದು ಎಲ್ಲ ಆಗೈತಿ, ಅವನಿಗೆ ತಿನ್ಸೋದು ಉಣ್ಸೋದೆಲ್ಲ ಮಾಡಿ ಒಂದು ಸ್ವಲ್ಪ ಆಟ ಆಡಕತ್ತಾನು, ಹಿಂಗಾಗಿ ಅವ್ನ ಟಿಫಿನ್ ರೆಡಿ ಮಾಡಕತ್ತೀನಿ. ಸೊ ಒಂದು ಸ್ವಲ್ಪ ಅಕ್ಕಿ ಸೋಕ್ ಮಾಡಕ್ಕಿಟ್ಟೀನಿ, ಅಲ್ಲಿ ತನಕ ಒಂದು ಸ್ವಲ್ಪ ರೋಬೋಟ್ ಅದು ಎಲ್ಲ ಹಚ್ಚಬೇಕು. ಆ್ಯಕ್ಚುಲಿ ಮುಂಜಾನೆ ಜಲ್ದಿನ ರೋಬೋಟ್ ಹಚ್ಚಿರ್ತೀವಿ, ಬಟ್ ಇವತ್ತು ಒಂದು ಸ್ವಲ್ಪ ನಂಗೆ ಟೈಮ್ ಸಿಗ್ಲಿಲ್ಲ. ಇವತ್ತು ನಮ್ಮ ಚಿಕ್ಕು ಬಹಳ ಕೈ ಹಿಡ್ದಿದ್ದ ನಂದ, ನಡು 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 ಅಲ್ಲಿ ಆಟ ಆಡ್ಸು ಇಲ್ಲಿ ಆಟ ಆಡ್ಸು, ಹಿಂಗಾಗಿ ಅವನ ಜೊತೆ ಅಡ್ಡಾಡ್ಕೋತ ಮಾಡೋ ತನಕ ನನಗೆ ಬಹಳ ಟೈಮ್ ಹಿಡೀತು. ಸೊ ಹಿಂಗಾಗಿ ಈಗ ಎಲ್ಲ ಸಾಮಾನು ಎತ್ತಿಟ್ಟು ಒಂದು ಸ್ವಲ್ಪ ರೋಬೋಟ್ ಅದು ಹಚ್ಚಬೇಕು. ಆಮೇಲೆ ನೋಡೋಣ ಮತ್ತೆ ಮುಂದಿನ ದಿನ ಹೆಂಗೆ ಹೆಂಗೆ ಹೋಗ್ತೈತಿ, ಅದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಇದು ಸ್ವಲ್ಪ ಮುಂಜಾನೆದು ಗ್ಲಿಮ್ಸ್. ಈಗ ನೋಡ್ರಿ, ನಮ್ಮ ಚಿಕ್ಕುಗ ಬ್ರಷ್ಗೆ ನಾನು ಟೂತ್ಪೇಸ್ಟ್ ಹಚ್ಚಿ ಕೊಡಾಕತ್ತೀನಿ. ನಾವು ಫ್ಯಾಮಿಲಿ ಮೆಂಬರ್ಸ್ ಯಾರೂ ಬ್ರಷ್ ಮಾಡಾಕತ್ವಿ ಅಂದ್ರೆ ನಮ್ಮ ಚಿಕ್ಕು ಎಲ್ಲಿರ್ತಾನೆ ಅಲ್ಲಿಂದ ಓಡಿ ಬರ್ತಾನು, ಮತ್ತು ನಾನು ಬ್ರಷ್ ಮಾಡ್ತೀನಿ ನಾನು ಬ್ರಷ್ ಮಾಡ್ತೀನಿ ಅಂತ ಬೆನ್ನು ಹತ್ಬಿಡ್ತಾನು. ಸೊ ಆ್ಯಕ್ಚುಲಿ ಫಸ್ಟ್ ಸ್ಟಾರ್ಟಿಂಗ್ ನಾವು ಯಾವಾಗ ಅವನಿಗೆ ಹಲ್ಲು ತಿಕ್ಕೊಳಕ್ಕೆ ಕಲ್ಸಕ್ಕೆ ಸ್ಟಾರ್ಟ್ ಮಾಡಿದ್ವಲ್ಲ, ಆವಾಗ ವಿನಯವರು ರೆಗ್ಯುಲರ್ಲಿ ಚಿಕ್ಕುಗ ಬ್ರಷ್ ಮಾಡಿಸ್ತಿದ್ರು. ಆದರೆ ಈಗ ಅವ ತನ್ ತನನ ಬ್ರಷ್ ಮಾಡ್ಕೋತಾನು. ಸೊ ನಾವು ಯಾರೂ ಫ್ಯಾಮಿಲಿ ಮೆಂಬರ್ಸ್ ಬ್ರಷ್ ಮಾಡಾಕತ್ವಿ ಅಂದ್ರೆ ನಮ್ಮ ಜೊತೆ ಚಿಕ್ಕು ಇದ್ದೇ ಇರ್ತಾನೋ. ಅವನಿಗೆ ಒಂಥರ ನಮ್ಮ ಜೊತೆ ಬ್ರಷ್ ಮಾಡೋದಂದ್ರೆ ಎಂಟರ್ಟೈನ್ ಎಂಟರ್ಟೈನ್ಮೆಂಟ್ಗತ್ಲೆ ಫೀಲ್ ಆಗ್ತೈತಿ. ಸೊ ಫುಲ್ ಎಂಜಾಯ್ ಮಾಡ್ತಾನೆ ಅವನು ಮುಂಜಾನೆ ಈ ಆ್ಯಕ್ಟಿವಿಟಿ. ಸೊ ನನಗೂ ಚಲೋ ಆಗೈತಿ, ಯಾಕಂದ್ರೆ ಬ್ರಷ್ ಮಾಡು ಬ್ರಷ್ ಮಾಡು ಅದು ಬೆನ್ನು ಹತ್ತಕ್ಕೆ ಹತ್ತಂಗಿಲ್ಲ, ಈಸಿಲಿ ಅವನು ಬ್ರಷ್ ಮಾಡಿಬಿಡ್ತಾನು. ಬ್ರಷ್ ಮಾಡೋದಾಗನ ಇನ್ನೊಂದು ಒಂದು ಆ್ಯಕ್ಟಿವಿಟಿ ಇರ್ತೈತಿ, ಅಂದ್ರೆ ನೀರು ಆಟ ಆಡೋದು. ಸಾಕು ಮುಗೀತು ಬಾರಪ್ಪ ಅಂದ್ರೆ ಕೇಳಂಗೇ ಇಲ್ಲ, ನೀರು ಆಟ ಆಡ್ಕೋತ ಕೂತು ಬಿಡ್ತಾನು. ಅದು ಗೊತ್ತಿಲ್ಲ, ಸಣ್ಣ ಹುಡುಗರು ಇದ್ದಾಗ ಮಕ್ಕಳಿಗೆ ನೀರು ಜೊತೆ ಆಟ ಆಡೋದು ಅಂದ್ರೆ ಒಂದು ಒಂಥರ ಏನೋ ಬೇರೆನೋ ಪ್ರೀತಿ, ಒಂಥರ ಬೇರೆನೋ ಏನೋ ಖುಷಿ. ಸೊ ಆಮೇಲೆ ಅವನೀಗ ನೀರು ವೇಸ್ಟ್ ಮಾಡಬಾರ್ದು ಅಂತ ಸ್ವಲ್ಪ ತಿಳಿಸಿ ಹೇಳೋಣ, ಆಮೇಲೆ ಸೈಡಿಗೆ ಬರ್ತಾನು. ಇಲ್ಲಿ ನೋಡ್ರಿ, ನಮ್ಮ ಸಾನು ಸ್ಕೂಲ್ಗಾಗಿ ರೆಡಿಯಾಗಿ ಕೂತಾಳು. ಟಿಫಿನ್ ಬ್ಯಾಗ್ ಎಲ್ಲನೂ ರೆಡಿ ಆಗೈತಿ. ಮತ್ತು ಚಿಕ್ಕುಗ್ನು ಸ್ವಲ್ಪ ಫ್ರೂಟ್ಸ್ ಹಾಕಿ ಕೊಟ್ಟಿನಿ. ಚಿಕ್ಕುನು ಟಿ ವಿ ನೋಡ್ಕೋತ ಫ್ರೂಟ್ಸ್ ತಿನ್ನಾಕತ್ತಾನು.
ಮುಂಜಾನೆ ಆ್ಯಕ್ಚುಲಿ ಸಾನೂನ್ ಸ್ಕೂಲ್ ಇರ್ತತಿ. ಹಂಗೆ ನೋಡಿದ್ರೆ ಚಿಕ್ಕುಂದು ಏನೂ ಗಡ್ಬಡಿ ಇರಂಗಿಲ್ಲ. ಆದ್ರೆ ಸಾನೂನ್ಕಿಂತ ಫಸ್ಟ್ ನಮ್ಮ ಚೀಕುನ ಎದ್ದು ಕೂತ್ ಬಿಡ್ತಾನು. ಆಮೇಲೆ ಸಾನುಗೇನು ಟಿಫಿನ್ ಮಾಡ್ತಿರ್ತೀನಿ, ಆಕೆಗೇನು ತಿನ್ನಕ್ಕೆ ಕೊಡ್ತೀನಿ, ಅದು ನನಗೂ ತಿನ್ನಕ್ಕೆ ಕೊಡು, ನನಗೂ ತಿನ್ನಕ್ಕೆ ಕೊಡು ಅಂತ ಹೇಳಿ ಬೆನ್ನು ಹತ್ಬಿಡ್ತಾನು. ಸೊ ಈಗೂ ನೋಡ್ರಿ, ನಮ್ಮ ಸಾನುಗ ಎಲ್ಲ ಸ್ಕೂಲ್ಗಾಗಿ ರೆಡಿ ಮಾಡಿ ಕುಂದ್ರಸಿನಿ. ಸಾನೂನ್ ಸ್ಕೂಲ್ ಬಸ್ ಬರೋದೈತಿ, ಹಿಂಗಾಗಿ ಹಾದಿ ಕಾಯಕತ್ತೀವಿ. ಅನ್ಕ ತನಕ ನಮ್ಮ ಚಿಕ್ಕು ಏನಾರು ತಿನ್ನಕ್ಕೆ ಕೊಡು ಅಂತಲೂ ಬೇಡಾಕತ್ತಿದ್ದ. ಹಿಂಗಾಗಿ ಅನ್ಕ ತನಕ ಅವನಿಗೆ ವೆಜಿಟೇಬಲ್ ಉಪ್ಪಿಟ್ಟು ನಾನು ತಿನ್ಸಾಕತ್ತೀನಿ. ಮುಂಜಾನೆ ಹೊತ್ತು ಇಬ್ರೂ ಹ್ಯಾಂಡಲ್ ಮಾಡೋದು ಅಂದ್ರೆ ಒಂದು ದೊಡ್ಡ ಕೆಲಸನ ಆಗ್ಬಿಡ್ತೈತಿ. ಆದ್ರೆ ಇದ್ರೊಳಗೆ ನಾನು LuvLap four in one convertible baby high ಚೇರ್ಗೆ ಬಿಗ್ thanks ಹೇಳ್ತೀನಿ. ಯಾಕಂದ್ರೆ ಚಿಕ್ಕುಗ ಏನೂ ತಿನ್ಸುವಾಗ ಅವ ಒಟ್ಟ ಆ ಕಡೆ ಈ ಕಡೆ ಓಡ್ಯಾಡಂಗಿಲ್ಲ, ಒಂದೇ ಠಿಕಾಣಿ ಕೊತ್ತು ತಿತ್ತಾನು. ಈಗೂ ನೋಡ್ರಿ ಹೆಂಗೆ ಒಂದು ಠಿಕಾಣಿ ಕೊತ್ತ ಸುಮ್ಮ ತಿನ್ನಾಕತ್ತಾನು. ಸೊ ಎಷ್ಟು ಗಡ್ಬಡಿ ಇದ್ರೂ ಅವನಿಗೆ ತಿನ್ಸೋ ಕೆಲಸ ಏನೈತಲ್ಲ, ಅದು ಈ LuvLap four in one convertible baby high ಚೇರ್ದಿಂದ ಭಾಳ ಈಸಿ ಆಗೈತಿ. ಮತ್ತು ಮೋಸ್ಟ್ಲಿ ಎಲ್ಲ ಪೇರೆಂಟ್ಸ್ದ ಮಕ್ಳಿಗೆ ತಿನ್ಸುವಾಗ ಭಾಳ ಓಡಾಡ್ಬೇಕಾಗ್ತೈತಿ ಅಂತನ ಕಂಪ್ಲೇಂಟ್ ಇರ್ತೈತಿ. ಸೊ ನನಗಂತೂ ಖರೆ ಹೇಳ್ಬೇಕು ಅಂದ್ರೆ ಈ ಬೇಬಿ ಹೈ ಚೇರ್ ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಆಗೈತಿ. ನೀವೂ ಈ ಪ್ರಾಡಕ್ಟನ್ನು ಖಂಡಿತ ತಗೋರಿ ಅಂತನ ನಾನು ಹೇಳ್ತೀನಿ, because ನನ್ನ ಎಕ್ಸ್ಪೀರಿಯನ್ಸ್ ಮೇಲೆ ಹೇಳಾಕತ್ತೀನಿ, ನನಗೆ ಭಾಳ ಯೂಸ್ ಆಗೈತಿ. ಮತ್ತು ಏನಾಗ್ತೈತಿ ಅಂದ್ರೆ ಮಕ್ಕಳಿಗೆ ತಿನ್ಸೋ ಕೆಲಸ ನಮ್ದು ಭಾಳ ಹಗರ ಆಗ್ಬಿಡ್ತೈತಿ. ಮತ್ತು ಎಲ್ಲರ್ಕಿಂತ ಇಂಪಾರ್ಟೆಂಟ್ ಅಂದ್ರೆ ನಮ್ಮ ಮಕ್ಕಳಿಗೆ ಒಂದೇ ಠಿಕಾಣಿ ಕೂತು ತಿನ್ನಬೇಕು ಅನ್ನೋ ಡಿಸಿಪ್ಲಿನ್ ಬಂದ್ಬಿಡ್ತೈತಿ.
ನಾವು ಡೈನಿಂಗ್ ಟೇಬಲ್ ಮೇಲೆ ಕೂತು ನಮ್ ಫುಡ್ ಎಂಜಾಯ್ ಮಾಡುವಾಗ ಚಿಕ್ಕುಗ್ನು ನಾವು ಹೈ ಚೇರ್ ಮೇಲೆ ಕುಂದ್ರಸ್ತೀವಿ. ಈ ಹೈ ಚೇರ್ ವರ್ಸಟೈಲ್ ಐತಿ, ಹಿಂಗಾಗಿ ಬೇಬಿ ಹೆಂಗ್ ಗ್ರೋ ಆಕೋತ ಹೋಗ್ತೈತಿ ಅದ್ರ ಪ್ರಕಾರ ನಾವು ಇದನ್ನ ಈಸಿಲಿ ಕನ್ವರ್ಟ್ ಮಾಡಬಹುದು. ಇದ್ರೊಳಗಿರುವ ಅಡ್ಜಸ್ಟಬಲ್ ಟ್ರೇದಿಂದ ಅದು ಬೇಬಿಗ ಮ್ಯಾಕ್ಸಿಮಮ್ ಸಪೋರ್ಟ್ ಮತ್ತು ಕಂಫರ್ಟ್ ಕೊಡ್ತೈತಿ ಮತ್ತು ಫೈವ್ ಪಾಯಿಂಟ್ ಹಾರ್ನೆಸ್ ಬೇಬಿನ ಸೆಕ್ಯೂರ್ ಮತ್ತು ಸೇಫ್ ಇಡ್ತೈತಿ. ಇದ್ರೊಳಗಿರುವ ಟ್ರೇ ಮತ್ತು ಸಿಟ್ ಪ್ಯಾಡ್ ರಿಮೂವೇಬಲ್ ಮತ್ತು ವಾಷಬಲ್ ಇರೋದ್ರಿಂದ ಕ್ಲೀನಿಂಗ್ ಬಹಳ ಈಸಿ ಐತಿ. ಪ್ಲಸ್ ಇದರ ಡಿಸೈನ್ ಕಾಂಪ್ಯಾಕ್ಟ್ ಮತ್ತು ಲೈಟ್ ವೇಟ್ ಇರೋದ್ರಿಂದ ಪೂರ್ತಿ ಮನಿಯೆಲ್ಲ ಎಲ್ ಬೇಕಲ್ಲಿ ತಗೊಂಡು ಓಡಾಡಬಹುದು ಮತ್ತೆ ಯಾವಾಗ ಬೇಡ ಅವಾಗ ಒಂದ್ ಕಡೆ ಇಡಬಹುದು. ಒಮ್ಮೊಮ್ಮೆ ಚಿಕ್ಕುಗಷ್ಟ ತಿನ್ಸೋದಿತ್ತಂದ್ರೆ ಇದನ್ನ ನಾನು ಆಸ್ ಅ ಲೋ ಚೇರ್ ಅಂತಾನು ಯೂಸ್ ಮಾಡ್ತೀನಿ. ಆಮೇಲೆ ಸಾನು ಅಭ್ಯಾಸ ಮಾಡುವಾಗ ಇದನ್ನ ಆಸ್ ಅ ಸ್ಟಡಿ ಡೆಸ್ಕ್ ಅಂತಾನು ಯೂಸ್ ಮಾಡ್ತಾಳು. So with LuvLap four in one convertible baby high chair ದಿಂದ ಫ್ಯಾಮಿಲಿ ಮೀಲ್ ಟೈಮ್ ಒಳಗ ನಿಮ್ ಬೇಬಿ ತಂದ ಅಂತ ಒಂದು ಓನ್ ಸೇಫ್ ಮತ್ತು ಕಂಫರ್ಟೇಬಲ್ ಸ್ಪೇಸ್ ಅನ್ನ ಎಂಜಾಯ್ ಮಾಡ್ತೈತಿ. Growing up with your baby, ನಿಮ್ಮ LuvLap four in one convertible baby high chair ಅನ್ನ ಇವತ್ತನ ಖರೀದಿ ಮಾಡ್ರಿ ಮತ್ ನಿಮ್ ಬೇಬಿಗ ಬೆಸ್ಟ್ ಸ್ಟಾರ್ಟ್ ಆಫ್ ಲೈಫ್ ಕೊಡ್ರಿ. ಲಿಂಕ್ಸ್ ಅನ್ನ ನಾನು ಕೆಳಗ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗ್ ಕೊಟ್ಟಿರ್ತೀನಿ.
ಇಷ್ಟೊತ್ತನ ಎಲ್ಲ ಎವ್ರಿ ಡೇ ಏನೆಲ್ಲ ಪ್ಲ್ಯಾನ್ ಮಾಡಿದ್ನಿ ಮುಂಜಾನೆದು ಅದು ಎಲ್ಲ ಕೆಲಸ ಆಯಿತು. ಈಗ ಒಂದು ಸ್ವಲ್ಪ ನಾನು ಫ್ರೀ ಆಗೀನಿ. ಸೊ ಲಿಟ್ರಲಿ ಡೇ ಹಿಂಗೆ ಫಾಸ್ಟ್ ಓಡಾಕತ್ತಲ್ಲ, ಏನಪ್ಪ ಒಂದು ಸೆಕೆಂಡಿಗೆ ಗೊತ್ತಾಗ್ವತ್ತು ನನಗೆ. ಸೊ ಬೈ the way, ಇವತ್ತಿನ ವ್ಲಾಗ್ ಒಳಗೆ ನಾನು ಕೆಲವೊಂದು ರೆಸಿಪೀಸನ್ನು ನಿಮ್ಮ ಜೊತೆ ಶೇರ್ ಮಾಡಕ್ಕಿದ್ದೀನಿ. ಭಾಳ ಇಂಪಾರ್ಟೆಂಟ್ ರೆಸಿಪೀಸ್ ಅದಾವು, ಸ್ಪೆಷಲಿ ನಮ್ಮ ಮಕ್ಕಳಿಗಾಗಿ.
ಏನಾಗ್ತೈತಿ ಅಂದ್ರೆ ಎವ್ರಿ ಡೇ ನಾವು ನಮ್ಮ ಮಕ್ಕಳಿಗಾಗಿ ಅವ್ರಿಗೆಲ್ಲ ನ್ಯೂಟ್ರಿಷನ್ ಸಿಗಲಿ, ಅವ್ರಿಗೆಲ್ಲ ಪ್ರೋಟೀನ್ ಸಿಗಲಿ, ಅವ್ರಿಗೆಲ್ಲ ಹೆಲ್ತ್ಗೆ ಚಲೋ ಆಗುವಂಥ ಫುಡ್ಡನ್ನು ಕೊಡಾಕ ಎಲ್ಲ ಮದರ್ಸ್ ನಾವು ಫುಲ್ ಆನ್ ಟ್ರೈ ಮಾಡ್ಕೋತಾ ಇರ್ತೀವಿ. ನಮ್ಮ ಇಡೀ ದಿನ ಇದ್ರೊಳಗನ ಹೋಗ್ತೈತಿ, ಯಾರಿಗೇನು ತಿನ್ಸೋದು, ಯಾರಿಗೇನು ಉಣ್ಸೋದು ಇದ್ರೊಳಗನ. ಆದ್ರೆ ಪ್ರಾಬ್ಲಮ್ ಯಾವಾಗ ಬರ್ತೈತಿ ಅಂದ್ರೆ ನಮ್ಮ ಮಕ್ಳಿಗೆ ಯಾವಾಗ ಹುಷಾರಿರಂಗಿಲ್ಲ, ಯಾವಾಗ ಆರಾಮ್ ಇರಂಗಿಲ್ಲ. Because ಏನಾಗ್ತೈತಿ ಅಂದ್ರೆ ಜನ್ರಲಿ ನಮಗೂ ನೋಡ್ರಿ ಆರಾಮಿಲ್ದಾಗ ಏನೂ ತಂದು ಕೊಟ್ರು ತಿನ್ನಕ್ಕೆ ಮನಸ್ಸು ಆಗಂಗಿಲ್ಲ, ಒಂಥರ ಬಾಯಿ ರುಚಿ ಹೋದಂಗೆ ಆಗ್ಬಿಟ್ಟಿರ್ತೈತಿ. ಸೊ ಅವಾಗೆಲ್ಲ ಹಿಂಗೇನು ಭಾಳ ಹೆವಿ ಫುಡ್ ಅಥವಾ ಏನೋ ತಿನ್ನೋದು ಹಿಂಗೆ ಮನಸ್ಸು ಆಗಂಗಿಲ್ಲ. ಸೊ ನಮ್ಗತ್ಲೆನ ನಮ್ಮ ಮಕ್ಕಳದ್ದು ಇರ್ತೈತಿ. ಸೊ ನಮ್ಗಂತೂ ತಿಳುವಳಿಕೆ ಇರ್ತೈತಿ, ನಮ್ಮ ಮಕ್ಳಿಗೆ ತಿಳುವಳಿಕೆನೂ ಇರಂಗಿಲ್ಲ. ಸೊ ಮಕ್ಕಳಿಗೆ ಹುಷಾರಿಲ್ದಾಗ ಅವ್ರಿಗೆ ಏನು ತಿನ್ಸೋದಪ್ಪ, ಅದು ಒಂದು ದೊಡ್ಡದಂದ್ರೆ ದೊಡ್ಡದು ನಮಗೆ ಕನ್ಫ್ಯೂಷನ್ ಮತ್ತು ಒಂಥರ ದೊಡ್ಡ ಟೆನ್ಷನ್ ಅಂತಲೇ ಹೇಳ್ತೀನಿ. Because ನಾವೆಲ್ಲ ದವಾಖಾನೆಗದು ತೋರಿಸಿದ್ವಿ ಅಂದ್ರೆ ಮೆಡಿಸಿನ್ಸ್ ಅದು ಎಲ್ಲ ಇರ್ತಾವೆ. ಸೊ ಅವರೆಲ್ಲ ಏನು ಹೇಳ್ತಾರಂದ್ರೆ ಹೊಟ್ಟಿಗೆ ಹಾಕಿ ಆಮೇಲೆ ಮೆಡಿಸಿನ್ಸ್ ಕೊಡ್ರಿ ಅಂತ. ಬಟ್ ಹೊಟ್ಟಿಗೆ ತಗೋಬೇಕಲ್ಲ ನಮ್ಮ ಮಕ್ಳು, ಆ ಟೈಮ್ನಾಗ ತಗೊಳಂಗಿಲ್ಲ. ಸೊ ಹೀಗಾಗಿ ಮಕ್ಕಳಿಗೆ ಹುಷಾರ್ ಇಲ್ದಾಗ ಅವ್ರಿಗೆ ಯಾವ ರೀತಿ ಫುಡ್ಡನ್ನು ನಾವು ಕೊಡ್ಬೋದು ಅಂದ್ರೆ ಅದು ಹೆಲ್ದಿನೂ ಆಯಿತು, ಪ್ಲಸ್ ರುಚಿನೂ ಆಯಿತು, ಪ್ಲಸ್ ಡೈಜೆಸ್ಟ್ ಆಗಕ್ಕೆ ಈಸಿನೂ ಆಯಿತು. Because ಭಾಳ ಸಾಲಿಡ್ ಭಾಳ ಹೆವಿ ಫುಡ್ನು ಆವಾಗ ಜಲ್ದಿ ಜಲ್ದಿ ಡೈಜೆಸ್ಟ್ ಆಗಂಗಿಲ್ಲ, ಬಾಡಿಗೆ ಒಲ್ ಅಂತ ಅನಿಸ್ಬಿಡ್ತೈತಿ. ಸೊ ಹೀಗಾಗಿ ನಾನು ಚಿಕ್ಕು ಸಾನುಗ ಅವರಿಗೆ ಆರಾಮಿಲ್ದಾಗ ಈ ಫುಡ್ಡನ್ನು ತಿನ್ನಿಸ್ತೀನಿ. ಮತ್ತು ಅವ್ರು ಖರೇನ ಚಂದಂಗಿ ತಿಂತಾರು, ಎಂಜಾಯ್ ಮಾಡ್ಕೋತ ತಿಂತಾರು. ಯಾಕಂದ್ರೆ ರುಚಿ ರುಚಿ ಇದ್ದಿತ್ತಂದ್ರೆ ಹುಡುಗ್ರಿಗೆ ಸೇರ್ತೈತಿ. ಮತ್ತು ಅದ್ರೊಳಗೆ ಎಲ್ಲ ನಾವು ಅವ್ರಿಗೆ ಗೊತ್ತಾಗಲ್ದಂಗೆ ಎಲ್ಲ ಹೆಲ್ದಿ ಹೆಲ್ದಿನೂ ಎಲ್ಲ ಇನ್ಕ್ಲೂಡ್ ಮಾಡಿರ್ತೀವಿ. ನನಗೇನು ಅನಿಸ್ತು ಅಂದ್ರೆ ಈ ರೆಸಿಪೀಸನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ನಂದ್ರೆ ನಿಮ್ಗೂ ಯೂಸ್ಫುಲ್ ಆಗ್ಬೋದು. Because as a mother ನನಗೆ ಗೊತ್ತಾಗ್ತೈತಿ ನಮ್ಮ ಮಕ್ಕಳಿಗೆ ಆರಾಮಿಲ್ದಾಗ ನಮ್ದು ಯಾವ ಪರಿ ಸಿಚುವೇಶನ್ ಆಗಿರ್ತೈತಿ ಅಂತ. ಸೊ ಹೀಗಾಗಿ ಒನ್ ಬೈ ಒನ್ ಎಲ್ಲ ರೆಸಿಪೀಸನ್ನು ಶೇರ್ ಮಾಡೀನಿ. ಸೊ ಎಲ್ಲನೂ ನೋಡ್ಕೋರಿ. ಮತ್ತು ನೀವು ಯಾವಾಗ ನಿಮಗೆ ಟೈಮ್ ಸಿಗ್ತೈತಿ ಅಂದ್ರೆ ಆರಾಮಿಲ್ದಾಗ ಅಂತಲೇ ಏನಿಲ್ಲ, ರೆಗ್ಯುಲರ್ಲಿನೂ ನೀವು ಈ ಫುಡ್ಡನ್ನು ಮಾಡಿ ಅವ್ರಿಗೆ ತಿನ್ನಿಸ್ಬೋದು. ನಾನು ರೆಗ್ಯುಲರ್ಲಿನೂ ಯೂಸ್ ಮಾಡತ್ತೀನಿ. ಬಟ್ ಸ್ಪೆಸಿಫಿಕಲಿ ಆರಾಮಿಲ್ದಾಗ ಅಂತ ಯಾಕೆ ಹೇಳಂದ್ರೆ ಅವಾಗ ಖರೇನ ತಲೆ ಕೆಟ್ಟಂಗೆ ಆಗ್ಬಿಡ್ತೈತಿ, ಏನು ಮಾಡೋದು ಅಂತಲೇ ಗೊತ್ತಾಗಂಗಿಲ್ಲ. ಸೊ ಎಲ್ಲ ರೆಸಿಪೀಸನ್ನು ನೋಡ್ರಿ, ಒಂದ್ಸರ್ತಿ ಟ್ರೈ ಮಾಡಿ ನೋಡ್ರಿ, ಮಕ್ಳಿಗೆ ತಿನ್ನಿಸ್ ನೋಡ್ರಿ, ಮತ್ತು ನಿಮಗೆ ಹೆಂಗೆ ಅನಿಸ್ತೈತಿ ಅದನ್ನು ಕಾಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಸೊ ಬರ್ರಿ ಒನ್ ಬೈ ಒನ್ ರೆಸಿಪೀಸನ್ನು ನೋಡೋಣ.
ಬರ್ರಿ ಫಸ್ಟ್ ಮೂಂಗ್ ದಾಲ್ ಕಿಚಡಿ ಮಾಡೋನು ಅಂತ. ಅದಕ್ಕಾಗಿ ಫಸ್ಟ್ ಒಂದು ಸ್ವಲ್ಪ ಅಕ್ಕಿ, ಆಮೇಲೆ ಒಂದು ಸ್ವಲ್ಪ ಹೆಸರು ಬ್ಯಾಳಿ ಎರಡೂ ಬೇರೆ ಬೇರೆ ಬೌಲ್ ಒಳಗೆ ಚಂದಂಗಿ ವಾಶ್ ಮಾಡಿಕೊಂಡು ಒಂದು ಹದಿನೈದು ನಿಮಿಷ ನೆನೆಸಿಡಬೇಕು. ಹದಿನೈದು ನಿಮಿಷ ಅಕ್ಕಿ ಮತ್ತು ಹೆಸರು ಬ್ಯಾಳಿ ಎರಡೂ ನೆನೆಸಿಡೋಣ. ಏನು ಜಾಸ್ತಿ ವಾಟರ್ ಉಳ್ದಿರ್ತೈತಿ, ಜಾಸ್ತಿ ನೀರು ಉಳ್ದಿರ್ತೈತಿ, ಅದನ್ನು ತೆಗಿಬೇಕು. ಓಕೆ, ಸೊ ಇಷ್ಟ ಆದಮೇಲೆ ಕುಕ್ಕರ್ ತೊಗೋಬೇಕು. ಕುಕ್ಕರ್ ಗ್ಯಾಸ್ ಮೇಲೆ ಇಟ್ಟಿದ ಮೇಲೆ ಸ್ವಲ್ಪ ಅದ್ರೊಳಗೆ ಎಣ್ಣೆ ಹಾಕಬೇಕು. ಎಣ್ಣೆ ಒಂದು ಸ್ವಲ್ಪ ಬಿಸಿ ಆದಮೇಲೆ ಒಂದು ಸ್ವಲ್ಪ ಜೀರಿಗೆ ಹಾಕಬೇಕು. ಜೀರಿಗೆ ಸ್ವಲ್ಪ ಚಟಪಟ ಅಂದ ಕೂಡಲೇನ ಬೆಳ್ಳುಳ್ಳಿನ ಸಣ್ಣಂಗೆ ಜಜ್ಜಿ ಹಾಕಬೇಕು. ಇದ್ರೊಳಗೆ ಬೆಳ್ಳುಳ್ಳಿ ಪ್ರಪೋರ್ಷನ್ ಒಂದು ಸ್ವಲ್ಪ ಜಾಸ್ತಿನ ತಗೋರಿ ಅಂತ ಹೇಳ್ತೀನಿ. ಯಾಕಂದ್ರೆ ಈ ಬೆಳ್ಳುಳ್ಳಿದಿಂದನ ಮೇನ್ ನಮ್ದೇನು ಮೂಂಗ್ ದಾಲ್ ಕಿಚಡಿ ಐತಿ ಅದು ಅಗದಿ ರುಚಿ ರುಚಿ ರೆಡಿ ಆಗ್ತೈತಿ. ಸೊ ಹಿಂಗಾಗಿ ನಾನು ಸ್ವಲ್ಪ ಬೆಳ್ಳುಳ್ಳಿನ ಜಾಸ್ತಿನ ಹಾಕಿರ್ತೀನಿ.
ಆಮೇಲೆ ಅದು ಚಂದಂಗೆ ಎಲ್ಲ ಫ್ರೈ ಆಗೋಣ ಸ್ವಲ್ಪ ಅರಿಶಿಣ ಹಾಕಬೇಕು. ಎಲ್ಲನೂ ಚಂದಂಗೆ ಮಿಕ್ಸ್ ಮಾಡಿದ ಮೇಲೆ ಹೆಸರು ಬ್ಯಾಳಿ ಹಾಕಬೇಕು. ಸೊ ಹೆಸರು ಬ್ಯಾಳಿನೂ ಒಂದು ಸರ್ತಿ ಹಾಕಿ ಅದನ್ನೆಲ್ಲ ಚಂದಂಗೆ ಸ್ವಲ್ಪ ಒಂದು ಎರಡು ನಿಮಿಷ ಕುಕ್ ಆದಮೇಲೆ ರೈಸ್ ಹಾಕಬೇಕು, ಅಕ್ಕಿ ಹಾಕಬೇಕು. ಎಲ್ಲಾನು ಚಂದಂಗೆ ಮಿಕ್ಸ್ ಮಾಡಬೇಕು. ಒಂದು ನಿಮಿಷ ಎರಡು ನಿಮಿಷ ಅಷ್ಟ ಮಿಕ್ಸ್ ಮಾಡಿದ ಮೇಲೆ ಆಮೇಲೆ ಇದ್ರೊಳಗೆ ಒಂದು ವಾಟಿ ಅಕ್ಕಿಗೆ ನಾಲ್ಕು ವಾಟಿ ನೀರು, ಈ ಪ್ರಪೋರ್ಷನ್ ಒಳಗೆ ನೀರು ಹಾಕಬೇಕು. ಸೊ ನೀವು ಎಷ್ಟು ಅಕ್ಕಿ ತೊಗೊಂಡಿರಿ ಅದರ ನಾಲ್ಕು ಪಟ್ಟು ನೀವು ನೀರು ಹಾಕಬೇಕು. ಆಮೇಲೆ ನೀರು ಹಾಕಿದ್ಮೇಲೆ ಒಂದು ಸರ್ತಿ ಎಲ್ಲ ಅಕ್ಕಿ ಬೆಳ್ಳುಳ್ಳಿ ಎಲ್ಲಾನು ಒಂದೇ ಕಡೆ ಮಿಕ್ಸ್ ಆಗಬೇಕಲ್ಲ, ಸೊ ಅದಕ್ಕಾಗಿ ಒಂದು ಸರ್ತಿ ಎಲ್ಲಾನು ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಲಾಸ್ಟ್ಗೆ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ನೋಡಿ ಉಪ್ಪು ಹಾಕೋಬೇಕು. ಸೊ ಉಪ್ಪು ಹಾಕಿದ್ಮೇಲೂ ಒಂದು ಸರ್ತಿ ಎಲ್ಲ ಕೈಯಾಡ್ಸ್ರಿ, because ಎಲ್ಲ ಉಪ್ಪು ಒಂದು ಕಡೆನ ಉಳಿಬಾರ್ದು. ಸೊ ಆಮೇಲೆ ಕುಕ್ಕರ್ದೇನು ಲಿಡ್ ಇರ್ತೈತಲ್ಲ ಅದನ್ನು ಮುಚ್ಚಿ ಮೂರರಿಂದ ನಾಲ್ಕು ಸೀಟಿ ಬರೋ ತನಕ ವೇಟ್ ಮಾಡಬೇಕು. ಸೀಟಿ ಬರಬೇಕಾದ್ರೆ ಗ್ಯಾಸ್ ಫ್ಲೇಮ್ ಏನಿರ್ತೈತಲ್ಲ ಅದನ್ನು ಮೀಡಿಯಮ್ ಇಟ್ಕೋರಿ, ಭಾಳ ಜಾಸ್ತಿ ಹೈ ಫ್ಲೇಮ್ ಇಡಕ್ಕೆ ಹೋಗ್ಬೇಡ್ರಿ. ಮೀಡಿಯಮ್ ಇಟ್ಕೊಂಡು ಮೂರರಿಂದ ನಾಲ್ಕು ವೆಸಲ್ಸ್ ಬರೋ ತನಕ ವೇಟ್ ಮಾಡಬೇಕು. ಆಮೇಲೆ ನೋಡ್ರಿ, ಈಗ ನಾಲ್ಕು ವೆಸಲ್ಸ್ ಆದಮೇಲೆ ಗ್ಯಾಸ್ ಫ್ಲೇಮ್ ಆಫ್ ಮಾಡಿ ನಾನು ಕುಕ್ಕರನ್ನ ಸೈಡಿಗೆ ತೊಗೊಂಡಿನಿ. ಮತ್ತು ಎಷ್ಟು ಮಸ್ತ್ ಬಿಸಿ ಬಿಸಿ ಮೂಂಗ್ ದಾಲ್ ಕಿಚಡಿ ರೆಡಿ ಆಗೈತಿ, ನೀವು ನೋಡ್ಬೋದು. ಸೊ ಇದನ್ನ ಬಿಸಿ ಬಿಸಿ ತಿಂದ್ರೆ ಭಾಳ ಅಂದ್ರೆ ಭಾಳ ರುಚಿ ಹತ್ತೈತಿ. ಸೊ ಆದಷ್ಟು ಜಾಸ್ತಿ ನೀವಾಗಲಿ ಮಕ್ಕಳಿಗಾಗಲಿ ಬಿಸಿ ಬಿಸಿ ಕೊಡಾಕನ ಟ್ರೈ ಮಾಡ್ರಿ ಅಂತ ಹೇಳ್ತೀನಿ. ಆಮೇಲೆ ಇದ್ರೊಳಗೆ ಒಂದು ಸ್ವಲ್ಪ ಸರ್ವ್ ಮಾಡುವಾಗ ಮ್ಯಾಲ ಒಂದು ಸ್ವಲ್ಪ ತುಪ್ಪ ಹಾಕಿ ಕೊಟ್ರೆ ಇದ್ರ ರುಚಿ ಡಬಲ್ ಆಗಿಬಿಡ್ತೈತಿ. ಸೊ ಈ ರೀತಿ ನಮ್ಮ ಮೂಂಗ್ ದಾಲ್ ಕಿಚಡಿ ರೆಡಿ ಆಗ್ತೈತಿ.
ನೆಕ್ಸ್ಟ್ ಈಗ ನಾನು ವೆಜಿಟೇಬಲ್ ಸೂಪದ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡಾಕತ್ತೀನಿ. ಸೊ ಇದು ಅಂದ್ರೆ ಭಾಳ ಹೆಲ್ತಿ. ಮತ್ತೇನಾದರೂ ಮಕ್ಕಳಿಗದು ಆರಾಮಿಲ್ಲ ಅಂತ ಅಂದಾಗ ನೀವು ಈ ವೆಜಿಟೇಬಲ್ ಸೂಪನ್ನು ಅವರಿಗೆ ಒಂದು ಸರ್ತಿ ಮಾಡಿ ಕೊಡ್ರಿ, ರುಚಿನೂ ಆಗ್ತೈತಿ ಮತ್ತು ಕುಡಿತಾರನು, ಅವರಿಗೆ ಎಂಜಾಯ್ನೂ ಮಾಡ್ತಾರೆ. ಸೊ ಹೆಂಗೆ ಮಾಡೋದು ಅಂದ್ರೆ ಒಂದು ಕುಕ್ಕರ್ ತೊಗೋಬೇಕು. ಕುಕ್ಕರ್ ಒಂದು ಸ್ವಲ್ಪ ಬಿಸಿ ಆದಮೇಲೆ ಅದ್ರೊಳಗೆ ಸ್ವಲ್ಪ ಎಣ್ಣೆ, ಅಂದ್ರೆ ಒಗ್ಗರಣೆ ಕೊಡೋದೈತೆ ನಮ್ಗೆ. ಸೊ ಎಣ್ಣೆ ಎಣ್ಣೆ ಆಗೋಣ ಒಂದು ಸ್ವಲ್ಪ ಒಂದು ತಮಾಲ್ ಪತ್ರಿದ ಎಲೆ ಬರ್ತಾವಲ್ಲ ಅದನ್ನು ಒಂದು ಹಾಕ್ಬೋದು. ಅದ್ರೊಳಗೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಆಮೇಲೆ ವೆಜಿಟೇಬಲ್ಸ್ ಒಳಗೆ ಉಳ್ಳಾಗಡ್ಡಿ, ಟೊಮೆಟೊ, ಗಜ್ಜರಿ, ಬಟಾಟಿ, ಕಾಲಿಫ್ಲವರ್, ಆಮೇಲೆ ಗ್ರೀನ್ ಪೀಸ್, ಬೀನ್ಸ್. ನನಗೀಗ ಸದ್ಯ ಮನೆಯಾಗ ಯಾವ್ಯಾವ ವೆಜಿಟೇಬಲ್ಸ್ ಅವೈಲೇಬಲ್ ಇದ್ದು ಅವನ್ನೆಲ್ಲ ನಾನು ಹಾಕೀನಿ. ಸೊ ನಾನು ಈಗ ಎಷ್ಟು ಲಿಸ್ಟ್ ಹೇಳಿದ್ನಲ್ಲ ಇದ್ರೊಳಗೂ ಮತ್ತು ನಿಮಗೆ ಇನ್ನೂ ಜಾಸ್ತಿ ವೆಜಿಟೇಬಲ್ಸ್ ಬೇಕು ಅಂದ್ರೆ ಅದನ್ನೂ ನೀವು ಆ್ಯಡ್ ಮಾಡಿ ತೊಗೋಬೋದು. ಸೊ ಇಷ್ಟೆಲ್ಲ ವೆಜಿಟೇಬಲ್ಸ್ ಹಾಕಿದ್ಮೇಲೆ ಚೆಂದಾಗಿ ಒಂದು ಸರ್ತಿ ಫ್ರೈ ಮಾಡಬೇಕು. ಎಲ್ಲಾನು ಚೆಂದಂಗೆ ಫ್ರೈ ಆದಮೇಲೆ ಅದ್ರೊಳಗೆ ನೀರು ಆ್ಯಡ್ ಮಾಡಬೇಕು. ಸೊ ಈಗ ನೀರಿಂದ ಕನ್ಸಿಸ್ಟೆನ್ಸಿ ಏನೈತಲ್ಲ, ಅಂದ್ರೆ ನೀರು ಎಷ್ಟು ತೊಗೋಬೇಕದು ಏನೈತಲ್ಲ ಅದು ನಿಮ್ಮ ವೆಜಿಟೇಬಲ್ಸ್ ಕ್ವಾಂಟಿಟಿ ಎಷ್ಟೈತಿ ಅದ್ರ ಮೇಲೆ ಸ್ವಲ್ಪ ನೀವು ಡಿಸೈಡ್ ಮಾಡಿರಿ. ಸೊ ಜಾಸ್ತಿ ವೆಜಿಟೇಬಲ್ಸ್ ಇದ್ದು ಅಂದ್ರೆ ಸ್ವಲ್ಪ ಜಾಸ್ತಿ ನೀರು ತೊಗೋರಿ, ಯಾಕಂದ್ರೆ ಆಮೇಲೆ ಸೂಪ್ಗಾಗಿ ಇದ ನೀರನ್ನು ನಮಗೆ ಯೂಸ್ ಆಗೋದೈತಿ. ಸೊ ಎಲ್ಲ ಇಷ್ಟು ನೀರು ಹಾಕಿದ ಮೇಲೆ ಒಂದು ಸ್ವಲ್ಪ
ಕುಕ್ ಮಾಡಬೇಕು. ಕುಕ್ಕರ್ದೇನು ಮ್ಯಾಲಿಂದ ನಮ್ದು ಕ್ಯಾಪ್ ಇರ್ತೈತಿ, ಅದನ್ನು ಹಾಕಿ ಒಂದು ಮೂರರಿಂದ ನಾಲ್ಕು ಸೀಟಿ ಆಗೋ ತನಕ ನಾವು ಸ್ವಲ್ಪ ವೇಟ್ ಮಾಡಬೇಕು. ಅಂದ್ರೆ ಚಂದಂಗೆ ವೆಜಿಟೇಬಲ್ಸ ಕರೆಕ್ಟಾಗಿ ಏನಂತಾವಪ್ಪ, ಹಾಂ, ಕರೆಕ್ಟಾಗಿ ಕುಕ್ ಆಗಿರ್ತಾವೆ. ಸೊ ಆಮೇಲೆ ತ್ರೀ ಟು ಫೋರ್ ವಿಸಲ್ಸ್ ಆದಮೇಲೆ ನೋಡ್ರಿ, ಈಗ ನಾನು ಒಂದು ಸರ್ತಿ ವೆಜಿಟೇಬಲ್ಸ್ ತೋರ್ಸಾಕತ್ತೀನಿ, ಪರ್ಫೆಕ್ಟಾಗಿ ಕುಕ್ ಆಗ್ಯಾವು. ಆಮೇಲೆ ಏನು ಮಾಡಬೇಕು ಅಂದ್ರೆ ಅದ್ರೊಳಗೇನು ತಮಾಲ್ಪತ್ರೆ ಇತ್ತಲ್ಲ, ಅದ್ರದ್ದು ಎಲೆ ಅಷ್ಟು ಒಂದು ಸೈಡಿಗೆ ತಕೊಂಬಿಡ್ಬೇಕು. ಅದು ಎಲೆ ಸೈಡಿಗೆ ತೆಗೆದ ಮೇಲೆ ಉಳ್ದಿದ್ದೆಷ್ಟು ವೆಜಿಟೇಬಲ್ಸ್ ಅದಾವಲ್ಲ, ಅವು ಎಲ್ಲ ವೆಜಿಟೇಬಲ್ಸನ್ನು ಬ್ಲೆಂಡರ್ ಯೂಸ್ ಮಾಡಿ ಚಂದಂಗಿ ಬ್ಲೆಂಡ್ ಮಾಡ್ಕೋಬೇಕು. ಅಂದ್ರೆ ಪೂರ್ತಿ ಟೋಟಲ್ ಸ್ಮೂತ್ ಪೇಸ್ಟ್ ರೆಡಿ ಆಗಬೇಕು. ಅದರೊಳಗೆ ಎಲ್ಲಿನೂ ಹಿಂಗೆ ವೆಜಿಟೇಬಲ್ಸ್ ಅರ್ಧ ಮುರ್ಧ ತುಕಡಿ ತುಕಡಿ ಉಳಿಬಾರ್ದು, ಯಾಕಂದ್ರೆ ನಾವು ಸೂಪ್ ರೆಡಿ ಮಾಡಾಕತ್ತೀವಿ. ಸೊ ಫುಲ್ ಸ್ಮೂತ್ ಪೇಸ್ಟ್ ಆಗೋ ತನಕ ಚಂದಂಗಿ ಬ್ಲೆಂಡ್ ಮಾಡ್ಕೋಬೇಕು. ನಿಮ್ಮ ಹಂತಕ್ಕೆ ಏನಾದರೂ ಬ್ಲೆಂಡರ್ ಇಲ್ಲ ಅಂದ್ರೆ ಸಿಂಪ್ಲಿ ನೀವು ಗ್ರೈಂಡರ್ನು ಯೂಸ್ ಮಾಡ್ಬೋದು. ಸೊ ಒಂದು ಸರ್ತಿ ಎಲ್ಲ ಸ್ಮೂತ್ ಪೇಸ್ಟ್ ಆದ ಮೇಲೆ ಮತ್ತೊಮ್ಮೆ ಗ್ಯಾಸ್ ಆನ್ ಮಾಡಿ ಅದನ್ನು ಒಂದರಿಂದ ಎರಡು ನಿಮಿಷ ತನಕ ಸ್ವಲ್ಪ ಕುಕ್ ಮಾಡ್ಕೋಬೇಕು. ಮತ್ತೊಂದು ಸಲ ಅಂದರೆ ಸ್ವಲ್ಪ ಲೈಟಂಗೆ ಬಾಯ್ಲ್ ಬರೋಕ್ಕೆ ಸ್ಟಾರ್ಟ್ ಆಗ್ತೈತಿ, ಅಲ್ಲಿ ತನಕ ಕುಕ್ ಮಾಡಬೇಕು. ಆಮೇಲೆ ಗ್ಯಾಸ್ ಫ್ಲೇಮ್ ಆಫ್ ಮಾಡಿ ಕುಕ್ಕರನ್ನು ಇಳಿಸಿ ಅದ್ರೊಳಗನ ಸ್ವಲ್ಪ ಜೀರಿಗೆ ಪುಡಿ, ಆಮೇಲೆ ಸ್ವಲ್ಪ ಲೆಮನ್ ಜ್ಯೂಸ್, ಸ್ವಲ್ಪ ಉಪ್ಪು ಇಷ್ಟೆಲ್ಲ ಹಾಕಿ ಚೆಂದಂಗಿ ಎಲ್ಲಾನು ಮಿಕ್ಸ್ ಮಾಡಬೇಕು. ಸೊ ಸಿಂಪ್ಲಿ ಈ ರೀತಿ ನಮ್ಮ ವೆಜಿಟೇಬಲ್ ಸೂಪ್ ರೆಡಿ ಆಗ್ತೈತಿ. ಸೊ ಇದನ್ನು ಬೌಲ್ ಒಳಗೆ ಹಾಕಿ ಬಿಸಿ ಬಿಸಿ ನಾವು ಕುಡಿಯಕ್ಕೆ ಕೊಡ್ಬೋದು. ಭಾಳ ಮಸ್ತ್ ಆಗ್ತೈತಿ, ಭಾಳ ರುಚಿ ರುಚಿ ಆಗ್ತೈತಿ ಮತ್ತು ಸಣ್ಣ ಮಕ್ಳು ಫುಲ್ ಎಂಜಾಯ್ನೂ ಮಾಡ್ತಾರು, ಈವನ್ ದೊಡ್ಡವರು ಫುಲ್ ಎಂಜಾಯ್ ಮಾಡ್ತಾರು. ಒಂದು ಸರ್ತಿ ಖಂಡಿತ ಟ್ರೈ ಮಾಡಿ ನೋಡ್ರಿ.
ಬರ್ರಿ, ಈಗ ನೆಕ್ಸ್ಟ್ ರೆಸಿಪಿನ ನಾನು ಶೇರ್ ಮಾಡಕತ್ತೀನಿ. ಅದಕ್ಕಾಗಿ ಒಂದು ಬೋಗಾಣಿ ತಗೋಬೇಕು. ಗ್ಯಾಸ್ ಮೇಲೆ ಬೋಗಾಣಿ ಇಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕಬೇಕು. ಎಣ್ಣೆ ಸ್ವಲ್ಪ ಕಾದ ಮೇಲೆ ಅದರೊಳಗೆ ಜೀರಿಗೆ ಹಾಕಬೇಕು. ಜೀರಿಗೆ ಸ್ವಲ್ಪ ಚಟಪಟ ಅಂದಮೇಲೆ ಕರಿಮೆಣಸಿನ ಕಾಳು ಹಾಕಬೇಕು. ಆಮೇಲೆ ಬೆಳ್ಳುಳ್ಳಿ ಸಣ್ಣಂಗೆ ಕಟ್ ಮಾಡಿ ಹಾಕಬೇಕು. ಆಮೇಲೆ ಸ್ವಲ್ಪ ಹಿಂಗ, ಆಮೇಲೆ ಸ್ವಲ್ಪ ಅರಿಶಿಣ ಪುಡಿ, ಇಷ್ಟೆಲ್ಲ ಹಾಕಿ ಚಂದಂಗೆ ಒಂದು ಸ್ವಲ್ಪ ಫ್ರೈ ಆದ ಮೇಲೆ ಇದ್ರೊಳಗೆ ಟೊಮೆಟೊ ಹಾಕಬೇಕು. ಸೊ ಟೊಮೆಟೊನ ನೋಡ್ರಿ, ನಾನು ಹೆಂಗೆ ಕಟ್ ಮಾಡೀನಿ, ಈ ರೀತಿನ ಕಟ್ ಮಾಡಬಹುದು. ನಾನು ಈಗ ಸದ್ಯ ನಾಲ್ಕು ಟೊಮೆಟೊ ತೊಗೊಂಡೀನಿ. ಸೊ ನೀವು ಎಷ್ಟು ಮಾಡೋರಿದ್ದೀರಿ ಅದ್ರ ಪ್ರಕಾರ ಹೆಚ್ಚು ಕಡಿಮೆ ಟೊಮೆಟೊ ತೊಗೋಬೋದು. ಆಮೇಲೆ ಟೊಮೆಟೊ ಹಾಕಿದ ಮೇಲೆ ಸ್ವಲ್ಪ ಎಲ್ಲ ಚಂದಂಗೆ ಮಿಕ್ಸ್ ಮಾಡಿ ಸ್ವಲ್ಪ ಟೊಮೆಟೊ ಮೆತ್ತಗಾದ ಮೇಲೆ, ಭಾಳ ಹೊತ್ತೇನು ಬಿಡೋದಿಲ್ಲ, ಸ್ವಲ್ಪ ಒಂದು ಟೂ ಟು ತ್ರೀ ಮಿನಿಟ್ಸ್. ಆಮೇಲೆ ಏನು ಮಾಡಬೇಕು, ಒಂದು ಎರಡು ಕಪ್ ನೀರು ಹಾಕಬೇಕು. ಎರಡು ಕಪ್ ನೀರು ಹಾಕಿದ ಮೇಲೆ ಲಾಸ್ಟಿಗೆ ಒಂದು ಸ್ವಲ್ಪ ಬೆಲ್ಲ, ಆಮೇಲೆ ಸ್ವಲ್ಪ ಉಪ್ಪು ಇಷ್ಟೆಲ್ಲ ಹಾಕಿ ಎಲ್ಲ ಚಂದಂಗೆ ಮಿಕ್ಸ್ ಮಾಡಿ ಇದನ್ನು ಒಂದು ಹದಿನೈದು ನಿಮಿಷ ಚಂದಂಗೆ ಕುದಿಯಕ್ಕೆ ಬಿಡಬೇಕು. ಸೊ ಒಂದು ಹದಿನೈದು ನಿಮಿಷ ತನಕ ನಾವು ವೇಟ್ ಮಾಡಬೇಕು. ಆಮೇಲೆ
ಇಷ್ಟು ಹಾಕಿದ ಮೇಲೆ ಒಂದು ಎರಡು ನಿಮಿಷ ಚಂದಂಗಿ ಕುಕ್ ಆದಮೇಲೆ ಏನು ಮಾಡಬೇಕು ಅಂದ್ರೆ ಸೈಡಿಗೆ ತೊಗೋಬೇಕು ಬೋಗಾಣಿನ, ಗ್ಯಾಸ್ ಫ್ಲೇಮ್ ಆಫ್ ಮಾಡಿ. ಆಮೇಲೆ ನಾನು ಇಲ್ಲಿ ಹ್ಯಾಂಡ್ ಬ್ಲೆಂಡರನ್ನು ಯೂಸ್ ಮಾಡಾಕತ್ತೀನಿ. ಸೊ ಬ್ಲೆಂಡರ್ ಯೂಸ್ ಮಾಡಿ ಚಂದಂಗಿ ಪೂರಾ ಸ್ಮೂತ್ ಪೇಸ್ಟ್ ಆಗೋ ತನಕ ಬ್ಲೆಂಡ್ ಮಾಡಬೇಕು. ಇನ್ ಕೇಸ್ ನಿಮ್ಮ ಕಡೆ ಬ್ಲೆಂಡರ್ ಇಲ್ಲ ಅಂದ್ರೆ ಇದೇನು ಇದನ್ನೈತಲ್ಲ, ನಾವೇನು ಎಲ್ಲ ಈಗ ಕುದಿಸಿವಲ್ಲ ಟೊಮೆಟೊದು ಏನು <clears throat> ಪೂರಾ ಇದೆಲ್ಲ ನಾನು ಏನೇನು ಸಾಮಾನು ಹೇಳಿದ್ನಿ ಅದನ್ನು, ಅದು ತಣ್ಣಗಾಗೋ ತನಕ ವೇಟ್ ಮಾಡಬೇಕು. ಆಮೇಲೆ ನೀವು ಮಿಕ್ಸರ್ ಒಳಗೆ ಗ್ರೈಂಡರ್ ಒಳಗೆ ಅದನ್ನು ಸ್ಮೂತ್ ಪೇಸ್ಟ್ ಗ್ರೈಂಡ್ ಮಾಡ್ಕೋಬೋದು. ಸೊ ಈಗ ನೋಡ್ರಿ ಫುಲ್ ಸ್ಮೂತ್ ಪೇಸ್ಟ್ ರೆಡಿ ಆಯಿತು. ನಾವು ಹೆಂಗೆ ಬ್ಲೆಂಡ್ ಮಾಡ್ಕೋತ ಹೋಗ್ತೀವಿ ಹಂಗೆ ಒಂದು ಸ್ವಲ್ಪ ಸೂಪ್ ಗತ್ಲೆ ಥಿಕ್ನೆಸ್ ಬರ್ಕೋತ ಹೋಗ್ತೈತಿ. ಸೊ ಈ ರೀತಿ ಬಿಸಿ ಬಿಸಿ ಸೂಪ್ ರೆಡಿ ಆಗ್ತೈತಿ. ನಾನು ಇದಕ್ಕೆ ನಾನೇ ಹೆಸರಿಟ್ಟಿನಿ ಸೂಪ್ ಅಂತ, ಟೊಮೆಟೊ ಸೂಪ್ ಅಂತಲೇ ಕರಿತೀನಿ. ಸೊ ನೀವು ಏನು ಬೇಕಾದರೂ ಹೆಸರಿಡ್ಬೋದು. ಟೊಮೆಟೊ ಸೂಪ್ ಗತ್ಲೆನ ರೆಡಿ ಆಗ್ತೈತಿ, ಹಿಂಗಾಗಿ ಟೊಮೆಟೊ ಸೂಪ್ ಅಂತಲೇ ಹೇಳ್ತೀನಿ. ಭಾಳ ರುಚಿ ರುಚಿ ಆಗ್ತೈತಿ, ಮಸ್ತ್ ಆಗ್ತೈತಿ. ಸೊ ಹುಡುಗರು ಪ್ರೀತ್ಲೆ ತಿಂತಾರು, ದೊಡ್ಡವ್ರಿಗೂ ಮಸ್ತ್ ಚಲೋ ಅನ್ನಿಸ್ತೈತಿ. ಸೊ ಒಂದು ಸರ್ತಿ ನೀವು ಟ್ರೈ ಮಾಡಿ ನೋಡ್ರಿ.
ಸೊ ಮೂರು ರೆಸಿಪೀಸ್ ನಿಮಗೆ ಹೆಂಗೆ ಅನಿಸ್ತು ಹೇಳ್ರಿ. ಇದು ಅಲ್ದ ಒಂದು ಬಿಸಿ ಬಿಸಿ ಅನ್ನ ಮೆತ್ತಗೆ ಮಾಡಿ ಅದ್ರೊಳಗೆ ತುಪ್ಪ ಅಥವಾ ಮೊಸರು ಹಾಕಿನೂ ನಾನು ತಿಳ ತಿನ್ಸಿರ್ತೀನಿ. ಸೊ ಇದು ಅಂತೂ ರೆಸಿಪಿ ಎಲ್ಲರಿಗೂ ಗೊತ್ತೈತಿ, ಬಿಸಿ ಅನ್ನ ಬಿಳಿ ಅನ್ನ ಹೆಂಗೆ ಮಾಡೋದು ಅದು ಗೊತ್ತೈತಿ. ಜಸ್ಟ್ ಇಷ್ಟನ್ನ ನಾನು ಅದನ್ನು ಮೆತ್ತಗೆ ಮಾಡಿರ್ತೀನಿ ಒಂದು ಸ್ವಲ್ಪ. ಮತ್ತು ಅದು ಬಿಸಿ ಬಿಸಿ ಇದ್ದಾಗ ಅದ್ರ ಮೇಲೆ ತುಪ್ಪ ಅಥವಾ ಆಮೇಲೆ ಏನಾರ ಆರಿತ್ತು ಅವಾಗ ಮೊಸರು ಅದು ತಿನ್ಸಿದ್ರೆ ಹುಡುಗರು ಪ್ರೀತ್ಲೆ ತಿಂತಾರು. ಸೊ ಆ ರೀತಿನೂ ನಾನು ಮಾಡಿರ್ತೀನಿ. ಸೊ ಈ ಮೂರು ರೆಸಿಪಿ ಒಳಗೂ ಕೆಲವೊಬ್ಬರು ಜನರಿಗೆ ಮೇ ಬಿ ಒಂದೆರಡು ರೆಸಿಪಿ ಗೊತ್ತೂ ಇರ್ಬೋದು, ಬಟ್ ಯಾರಿಗೆ ಒಟ್ಟಾಗಿ ಗೊತ್ತಿಲ್ಲ ಅವ್ರಿಗೆ ಒಂದು ಇನ್ಫಾರ್ಮೇಷನ್ ಕೊಟ್ಟಂಗೆ ಆಗ್ತೈತಿ, ಒಂದು ಏನಾದರೂ ಯೂಸ್ಫುಲ್ ಮಾಹಿತಿನ ಕೊಟ್ಟಂಗೆ ಆಗ್ತೈತಿ ಅಂತ ನಾನು ರೆಸಿಪೀಸನ್ನು ಶೇರ್ ಮಾಡೀನಿ. ಖಂಡಿತ ಮಾಡಿ ನೋಡ್ರಿ. ಮತ್ತು ಸ್ಪೆಷಲಿ ನಿಮ್ಮ ಮಕ್ಕಳಿಗೆ ತಿನ್ನಿಸ್ರಿ, ಅವ್ರಿಗೆ ಕೇಳ್ರಿ ರುಚಿ ಹೆಂಗಾಯ್ತು ಅಂತ ಒಂದು ಕಮೆಂಟ್ ಬಾಕ್ಸ್ ಒಳಗೆ ನನಗೆ ತಿಳಿಸ್ರಿ ನಿಮಗೆ ಈ ಎಲ್ಲ ರೆಸಿಪೀಸ್ ಹೆಂಗೆ ಅನಿಸ್ತು ಅಂತ. ಸೊ ಚಲೋ, ಇವತ್ತಿನ ವ್ಲಾಗನ್ನು ನಾನು ಇಲ್ಲಿಗ ಮುಗ್ಸಾಕತ್ತೀನಿ. I hope so ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆಗೈತಿ ಅಂತ ಅನ್ಕೊಳಕತ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಖಂಡಿತ ಕ್ಲಿಕ್ ಮಾಡಿರಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋ ಒಳಗೆ. ಬಾಯ್ ಬಾಯ್.